ಯವ್ವ, ಎಷ್ಟು ಅವಮಾನ ಮಾಡಿಬಿಟ್ರು ನನಗ. ನಾ ಎಲ್ಲ ಪೇಪರ್ನಾಗ ಚಲೋನ ಬರ್ದಿದ್ನಿ, ಆದ್ರೆ ಪೇಪರ್ ಚೆಕ್ ಮಾಡೋರು ನನಗೆ ಮಾರ್ಕಸ್ ಕೊಟ್ಟಿಲ್ಲ. ಅವ್ರು ಚಲೋ ತಂಗ ಚೆಕ್ ಮಾಡಿಲ್ಲ. ಇರ್ತಿದ್ದಿಲ್ಲ ಅಂತಂದ್ರೆ ನನಗ ನೈಂಟಿ ಸಿಕ್ಸ್ ಪರ್ಸೆಂಟ್ ಬರ್ತಿತ್ತು. ನಾ ಎಲ್ಲ ಪೇಪರ್, ಇಡೀ ಪೇಪರ್ ತುಂಬಿಸ್ಬಿಟ್ಟಿನಿ, ಒಂದು ಪೇಜ್ ಖಾಲಿ ಬಿಟ್ಟಿಲ್ಲ. ಅಂದ್ರು ಫೇಲ್ ಮಾಡ್ಯಾರ ನನ್ನ. ಪೇಪರ್ ಚೆಕ್ ಮಾಡೋರು ಚೆನ್ನಾಗಿ ಚೆಕ್ ಮಾಡಿಲ್ಲ. ಅವ್ರ ಸಂಬಂಧನ ಅವಮಾನ ಅನುಭವಿಸ್ಬೇಕು. ಅವ್ರ ಪೇಪರ್ ಚೆಕ್ ಮಾಡಿದ್ರ ನನಗ ನೈಂಟಿ ಪರ್ಸೆಂಟ್ ಮಾರ್ಕಸ್ ಬರ್ತಿತ್ತು. ನಾ ಎಲ್ಲ ಚಲೋ ತಂಗ ಬರ್ದೀನಿ, ಅವ್ರ ಪೇಪರ್ ಚಲೋ ತಂಗ ಚೆಕ್ ಮಾಡಿಲ್ಲ. ಬರೀ ಕನ್ನಡ ಒಂದ ಪಾಸ್ ಮಾಡಿ ಉಳ- ಉಳಿದಿದ್ದ ಐದು ಸಬ್ಜೆಕ್ಟ್ ಫೇಲ್ ಮಾಡ್ಯಾರ ನನ್ನ. ಅವ್ರಿಗೆ ಚೆನ್ನಾಗಿ ಪೇಪರ್ ಚೆಕ್ ಮಾಡಾಕ ಬಂದಿಲ್ಲ. ನಾ ಎಲ್ಲ ಬರ್ದೀನಿ, ನನಗ್ ಮೋಸ ಆಗೈತಿ. ನನಗ್ ನ್ಯಾಯ ಬೇಕು, ನನಗ್ ನ್ಯಾಯ ಬೇಕು. ಪೇಪರ್ ಚೆಕ್ ಮಾಡು ಸರ್, ನನಗ ಮಾರ್ಕಸ್ ಕೊಟ್ಟಿಲ್ಲ. ಕೊಟ್ಟಿದ್ರೆ ನೈಂಟಿ ಸಿಕ್ಸ್ ಪರ್ಸೆಂಟ್ ಆಕಿತ್ತು ನಂದು. ನನಗ್ ಮೋಸ ಮಾಡಿಬಿಟ್ರು, ನನಗ್ ಮೋಸ ಮಾಡಿಬಿಟ್ರು. ನಾ ಏನ್ ಅನ್ಬಾರ್ದಂತಂದಿದ್ನಿ, ನಮ್ಮ ಅವು ನನ್ನ ಹಿಂಗ್ಯಾಕ ಬೈದ್ಲು? ಬರೀ ಬೈದ ಮಾಡ್ತಾಳ ನಮ್ಮವ್ವ. ನಾ ಏನು ಮಾಡಿದ್ದಿಲ್ಲ, ಆದ್ರೂ ನಮ್ಮ ಅವ್ವ ಬೈದ್ಲು. ಈ ಸೋಡಾ ಬುಡ್ಡಿಗೆ ಬೈದ್ ಕಳ್ಸ್ಯಾರ? ಆ? ಆ? ಬೇಷಾದ ಬೇಷಾದ. ನನಗೆ ಹೆಂಗ್ ಮಾಡಕತ್ತಿದ್ಲು? ಆ, ಈಗ ಹೆಂಗಾಗೈತ್ ನೋಡು, ಬೈದ್ ಕಳ್ಸ್ಯಾರ್ಬೇಕ. ಹ್ಮ್ ಅದಕ್ಕೆ ಅಳಾತಳು. ಅಳಿ ಅಳಿ ಅಳಿ, ನಾ ಎಷ್ಟೊತ್ತನ ಹತ್ತೀನಿ. ಹ್ಮ್ ಆಕಿನೂ ಅಳಿ. ಹ್ಮ್ ಆಕೇನ್ ಬೈದಾರ ನನ್ನ, ನನಗಂತೂ ಭಾಳ ಖುಷಿ ಆತ್ ನೋಡ್ರಿ. ಹ್ಮ್, ಅಳಿ ಅಳಿ. ಹ್ಮ್ ನಾನ ಹಿಂಗ ನಕ್ಕೋತ ಇರಬಾರ್ದೀಗ. ಹ್ಮ್ ನಾನು ಹತ್ಕೋತನ ಕುಂದಿರ್ಬೇಕು, ಯಾಕಂದ್ರ ನನಗೂ ಇಷ್ಟೊತ್ತನ ಅವಮಾನ ಮಾಡ್ಯಾರಲ್ಲ ಹೊರಗ. ಹ್ಮ್ ನನ್ನ ಯಾರ ಸಮಾಧಾನ ಮಾಡಕ್ ಬರ್ಲಿ, ಯಾರ ನಮ್ಮ ಮಾಮ ನನ್ನ ಸಮಾಧಾನ ಮಾಡಕ್ ಬರ್ಲಿ. ಹ್ಮ್ ನಾನು ಹತ್ಕೋತನ ಕುಂದಿರ್ತೀನಿ. ಹ್ಮ್ ನಾ ಈಗ ನಕ್ಕೋತ ಎದ್ದು ಆದ್ನಂದ್ರ ಹಿಕ್ಕಟ್ ನಮ್ಮ ಮಾಮ ಬಂದ ಈ ಸೋಡಾ ಬುಡ್ಡಿನಷ್ಟ ನಾ ಸಮಾಧಾನ ಮಾಡಿ ಕರ್ಕೊಂಡ್ ಬರ್ತಾನ, ಕರ್ಕೊಂಡ್ ಹೋಗ್ತಾನ ಊಟಕ್ಕೆ. ಹ್ಮ್ ಅದಕ್ಕ ನಾನು ಅತ್ಕೋತ ಕುಂದಿರ್ತೀನಿ. ಅವಾಗ ನಮ್ಮ ಮಾಮ ನನ್ನ ಸಮಾಧಾನ ಮಾಡಿ ಕರ್ಕೊಂಡ್ ಹೋಗ್ತಾನ. ಹ್ಮ್ ಹೆಂಗ ಅಳ್ತಾಳ ನೋಡ್ರಿ ಈಕಿ ನಾಯಿ ಕುಣಿಗತಿ ಅಂತ.
ಅಲ್ಲ, ಇವ್ರೇನು ಒಂದ ರೂಮ್ನಾಗ ಕುಂತಾರಲ್ಲ ಇಬ್ರು, ಜಗಳ ಮಾಡಿದಿಂದ ಆ ಕಡೆ ಒಂದು ರೂಮ್ನಾಗ ಈ ಕಡೆ ಒಂದು ರೂಮ್ನಾಗ ಒಬ್ರ, ಆ ಕಡೆ ಒಂದು ರೂಮ್ನಾಗ ಒಬ್ರ ಕುಂದಿರ್ಬೇಕು. ಅದು ಬಿಟ್ಟು ಜಗಳ ಮಾಡ್ಕೊಂಡು ಬಂದ ಇಬ್ರು ಒಂದ ರೂಮ್ನಾಗ ಕುಂತಾರಲ್ಲ ಇವರು. ಹಾಂ, ಯಾರನ್ನ ಮಾತಾಡ್ಸ್ಲಿ? ಈಕಿನ ಮಾತಾಡ್ಸಿದ್ರ ಆಕಿಗೆ ಸಿಟ್ಟ, ಆಕಿನ ಮಾತಾಡ್ಸಿದ್ರ ಈಕಿಗೆ ಸಿಟ್ಟ. ಯಾರನ್ನ ಮಾತಾಡ್ಸ್ಲಿ ಮೊದಲ? ಹ್ಞೂ ಹ್ಞೂ ಆಕಿ ದೀಪಿಕಾ ಆತಾಗ ಹೊಳ್ಕೊಂತಾಳ. ಈಕಿನ ಜ್ಯೋತಿನ ಮಾತಾಡ್ಸ್ಬಿಡ್ತೀನಿ. ಸೊ ಕಾಸಾಕಿ ಕೇಳಲ್ಲಂಗ ಈಕಿನ ಮಾತಾಡ್ಸಿ ಮೊದಲ ಹೊರಗೆ ಕಳಿಸ್ಬಿಡ್ತೀನಿ. ಹಿಂದಾಗಡೆ ಆಕಿನ ಮಾತಾಡ್ಸ್ಕೊಂಡು ಕರ್ಕೊಂಡು ಹೋಗ್ಕೊಂಡು ಹ್ಞೂ ಹಂಗೆ ಮಾಡ್ಬೇಕು. ಇಲ್ಲ ಅಂದ್ರೆ ಮತ್ತೆ ಬೇರೆ ಆಗತ್ತೆ ತಡಿ. ಜ್ಯೋತಿ, ಲೇ ಕೆಂಪಿ, ಎಷ್ಟು ನಾಟಕ ಮಾಡ್ತಿ ತಿರುಗಿ ಕಡೆ?
ನಾನು ಮಾತಾಡ್ಸ್ಬೇಡ ಮಾಮ. ಓಹೋ, ಅದೇ ಅನ್ಕೊಂಡೆ ನಾನು, ನನಗಿಂತ ಹೆಚ್ಚ ಅವಳ ಮೇಲೆ ಪ್ರೀತಿ ಇಟ್ಕೊಂಡೆ ಅಂತ. ಹಾ, ಈಗ ಗೊತ್ತಾತ್ ಮಾಮ. ಹ್ಮ್, ನಾನು ಇದೇ ರೂಮ್ ಒಳಗ ಅದೀನಿ, ನಾ ಕಾಣ್ಲಿಲ್ಲ ನಿನಗ, ಅವಳು ಮಾತ್ರ ಕಂಡ್ಲು, ಹೌದಲ್ಲ? ಅಷ್ಟೇ, ಇಷ್ಟೇ ಎಲ್ಲ. ಹ್ಮ್, ಗೊತ್ತು.
ಅಯ್ಯೋ ದೇವ್ರೇ, ಇಲ್ಲಪ್ಪ, ನೀನು ಕಂಡಿ. ಇದೇ ರೂಮ್ ಒಳಗ ಅದಿ, ಇದೇ ಬೆಡ್ ಮೇಲೆ ಕುಂತೀರಿಬ್ರು. ಈಕಿ ಕಂಡ ನೀ ಕಾಣ್ಲಾರ್ದ ಇರ್ತೀಯನ? ಏ ತೆಗಿಯತ್ತಾಗ ನೀನು ಕಂಡ್ಯವ? ಹ್ಞೂ, ನೀನು ಕಂಡಿ.
ಓಹೋ, ಹೌದನ? ಕಂಡ್ರು ನಿನಗ ನನ್ನ ಮಾತಾಡ್ಸ್ಬೇಕಂತ ಅನಿಸ್ಲಿಲ್ಲ. ಅವಳ ಹತ್ರ ಹೋಗಿ ಅವಳನ್ನೇ ಮೊದಲು ಮಾತಾಡ್ಸ್ಬೇಕು ಅಂತ ಮಾತಾಡ್ಸಿದಿ ಅಲ್ಲ? ನಂಗ ವ್ಯಾಲ್ಯೂ ಇಲ್ಲ ಮಾಮ, ನಂಗ ವ್ಯಾಲ್ಯೂ ಇಲ್ಲ. ಅವಳಂದ್ರ ನಿನಗಿಷ್ಟ ಅಷ್ಟ, ಹೌದಲ್ಲ? ಹ್ಮ್ ಮಾಮ, ನಾ ಅಂದ್ರೆ ನಿನ್ಗ ಇಷ್ಟನೇ ಇಲ್ಲ ಸ್ವಲ್ಪ? ಹಾ ಹೌದು, ನಮ್ಮ ಮಾಮಾಗ ನಾ ಅಂದ್ರೆ ತುಂಬಾ ಇಷ್ಟ. ನಂಗೂ ನಮ್ಮ ಮಾಮ ಅಂದ್ರೆ <laughs> ತುಂಬಾ ಇಷ್ಟ. ಅದರಿಂದ ನಿನಗೆ ನಮ್ಮ ಕಷ್ಟ.
ಅಯ್ಯೋ ದೇವ್ರ, ಸುಮ್ಮ ಇರ್ಲಿ, ಯಾಕೆ ಬೇಕಿದೆಲ್ಲ? ಬರ್ರಿ, ಹೊತ್ತಾಗೈತಿ, ಉಂಡ ಮಲ್ಕೊಂಡ್ರ ಆತು. ಏ ನಿಮ್ದೊಂದು ತಗ ನಿಮ್ಮ ನಡು ಒಳೆ ಬಂದು ಸಿಕ್ಕೊಂಡೆಲ್ಲ ನಾನು. ದೇವ್ರೇ ಯಪ್ಪ, ನೀನ ಕಾಪಾಡಪ್ಪ. ಥೋ ಹೋಗು ಮಾರಾಯ. ಏ ನೀವು ಊಟ ಮಾಡಕ್ಕೆ ಬರ್ತೀರೇ ಏನು ಇಲ್ಲೇ ಹಿಂಗೆ ಜಗಳ ಮಾಡ್ಕೋತ ನಿಂದಿರ್ತೀರೇ?
ಮಾಮ, ನೀನ್ ಸುಮ್ನಿರು, ಇವತ್ತ ಎರಡರೊಳಗೊಂದು ಆಗ್ಲೇಬೇಕು. ಹ್ಮ್, ಅಷ್ಟೇ, ನನಗೆ ಗೊತ್ತಿಲ್ಲ. ಹ್ಮ್, ಏನು ಏನು ನಿನ್ ಮಾತಿನ ಅರ್ಥ ಏನು ಅಂದ್ರ ಏನ್ ನಿನ್ ಮಾತಿನ ಅರ್ಥ? ಹ್ಮ್, ಮಾಮಾಗ ನೀ ಅಂದ್ರೆ ಇಷ್ಟ, ನಾ ಅಂದ್ರೆ ಇಷ್ಟ ಇಲ್ಲ ಅಂತ, ಹೌದಾ? ಹೌದಾ? ಹೌದು ಹೌದು ಹೌದು. ನಮ್ಮ ಮಾಮಾಗ ನಾ ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ನಮ್ಮ ಮಾಮ ನನ್ನ ಪ್ರೀತಿಯಿಂದ ಕೆಂಪಿ ಅಂತ ಕರೀತಾನೆ, ಗೊತ್ತು? ಓ ಹೌದಾ? ಹೌದಾ? ಹೌದು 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 ಹೌದು. ಹೌದಾ? ಹಂಗಿದ್ರೆ ಕೇಳೇ ಬಿಡು ಇವತ್ತು, ಎರಡರೊಳಗೆ ಒಂದ್ ಆಗ್ಲೇಬೇಕು. ಮಾಮನ್ ಕೇಳೇ ಬಿಡು ಇವತ್ತು, ನೀನಂದ್ರೆ ಇಷ್ಟ, ಇಲ್ಲ ನಾನಂದ್ರೆ ಇಷ್ಟನಾ ಅಂತ. ಇವತ್ತೇನಾದ್ರೂ ಒಂದ್ ಆಗ್ಲೇಬೇಕು, ಎರಡರೊಳಗೆ ಒಂದ್ ಆಗ್ಲೇಬೇಕು. ಹ್ಮ್ ಕೇಳ್ಕೊ, ಯಾರ್ ಬೇಡ ಅಂದ್ರು? ನಮ್ಮ ಮಾಮಾಗ ನಾ ಅಂದ್ರೆ ಇಷ್ಟ ಅಂತಾನೆ ಹೇಳ್ತಾನ, ಕೇಳ್ಕೊ. ಹೌದಾ ಮಾಮ? ಹೇಳು, ಇವತ್ತು ಹೇಳಬೇಕು ಮಾಮ ನೀನು. ಹ್ಮ್ ನಿನಗ ನಾ ಅಂದ್ರೆ ಇಷ್ಟನಾ ಇಲ್ಲ ಇವಳು ಅಂದ್ರೆ ಇಷ್ಟನಾ ಹೇಳು ಮಾಮ, ಹೇಳು, ಅಂಜ್ಬೇಡ ನೀನು. ನಾ ಅಂದ್ರೆ ಇಷ್ಟ ಅಂತ ಹೇಳಿ ನೀನು. ನಂಗೆ ನನ್ ಕೆಂಪಿ ಅಂದ್ರೇನೆ ಇಷ್ಟ ಅಂತ ಹೇಳು ಮಾಮ. ಮಾಮ, ಆಕಿನ ಪ್ರೀತಿಯಿಂದ ಕೆಂಪಿ ಅಂತ ಕರಿತಿ, ಮತ್ತ ನನ್ನ ಯಾಕೆ ಏನು ಕರೆಯಂಗಿಲ್ಲ? ಬರೀ ದೀಪಿಕಾ ದೀಪಿಕಾ ಅಂತಿ. ಆ, ಅಂದ್ರೆ ನನ್ನ ಮೇಲೆ ಪ್ರೀತಿ ಇಲ್ಲ ನಿನಗ? ಹ? ಓ ಅಷ್ಟನಾ? ನಿನ್ನ ಪ್ರೀತಿಯಿಂದ ಏನಾದ್ರೂ ಕರಿಬೇಕು. ಆ, ಅಷ್ಟ ಅಲ್ಲ, ನಾ ಹೇಳ್ಕೊಡ್ತೀನಿ ಮಾಮಾಗ. ಹ, ನೀ ಚಿಂತೆ ಮಾಡ್ಬೇಡ, don't worry, you don't worry. I am here, you don't worry. ನಾನು ನಾ ಟೆಲ್ಲಿಂಗ್ ಮಾಮಾಗ. ಹ್ಮ್ ಮಾಮ, you don't worry, I am here, I know everything. I am telling you what you call her. You can call her soda Buddi. You can call her soda Buddi. Call her soda Buddi, come ಪ್ರೀತಿಯಿಂದ like this, call her next. Soda Buddi. ಈಗ ಓಕೆನಾ? ಹೆಂಗೈತೆ ಹೆಸರು? ಸೋಡಾ ಬುಡ್ಡಿ, ಸೋಡಾ ಬುಡ್ಡಿ. ಆ ಹೆಂಗೈತ್ ನೋಡು, ನಿನಗ ಸೂಟ್ ಆಕೈತಿ. ಆ ತೇಟ ನಿನ್ ತರ ನಿನ್ನ ಹೆಸರು ಐತಿ. ಆ don't worry, ಇನ್ ಮ್ಯಾಲ ಪ್ರೀತಿಯಿಂದ ನಮ್ಮ ಮಾಮ ನಿನ್ನ ಸೋಡಾ ಬುಡ್ಡಿ ಅಂತಾನೆ ಕರೀತಾನ. You don't worry. ಮಾಮ, ಏನ್ ಮಾತಾಡಕತ್ತಾಳಿಕ್ಕಿ? ಈಕಿ ಬಾಯಿಗೆ ಬಂದಂಗ ಮಾತಾಡಕತ್ತಿದ್ರು ನೀನ್ ನೋಡ್ಕೊಂಡ್ ಹಂಗ ನಿಂತಿ. ಎಷ್ಟೇ ನಿನ್ ದಿಮಾಕು, ಎಷ್ಟು ಮಾಡ್ತಿ ದಿಮಾಕು? ನನಗ ಸೋಡಾ ಬುಡ್ಡಿ ಅಂತಿ, ನಿನ್ ಮುಖ ನೋಡ್ಕೊ ಹೆಂಗೈತಿ, ಕೆಂಪು ಕೋತಿ, ಕೆಂಪು ಕೋತಿ. ಹೌದು, ನಾನ್ ಕೆಂಪು ಕೋತಿ. ಹೌದು ಹೌದು, ನಾನ್ ಕೆಂಪು ಕೋತಿನೇ. ಲೇ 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 ಸೋಡಾ ಬುಡ್ಡಿ, ಕೋಗಿಲೆ ಹೋಗಿ ಕಾಗೆ ಅಂದ್ರೆ ಕೋಗಿಲೆ ಹೋಗಿ ಕಾಗೆ ಆಗೋದಿಲ್ಲ. ಕಾಗಿ ಕಾಗಿನೇ, ಕೋಗಿಲೆ ಕೋಗಿನೆ. ಹಂಗೆ ನಾನು ಯಾರೇನೇ ಅಂದ್ರು ನಾನ್ ಬ್ಯೂಟಿ ಕ್ವೀನು. ಹ್ಮ್ ನಿಮ್ಗೆ ಇನ್ನೊಂದು ವಿಷಯ ಗೊತ್ತು? ಆ, ಗೊತ್ತಿಲ್ಲ ಅಂತಂದ್ರೆ ತಿಳ್ಕೊ, ಹೇಳ್ತೀನಿ. ಆದ್ರೆ ಈಗಲ್ಲ, ಆಮ್, ಇನ್ನೊಂದ್ಸಾರಿ ಯಾವಾಗ್ಲಾದ್ರೂ ಹೇಳ್ತೀನಿ. ಹ್ಮ್ ಶಾಕ್ ಆಗ್ಬಿಡ್ತಿ, ಶಾಕು ಬೆಚ್ಚಿ ಬಿದ್ದು ಬಿಡ್ತಿ ನೀನು ಆ ವಿಷಯ ಕೇಳಿದಿ ಅಂತಂದ್ರ. ಆ ನನ್ನ ಬಗ್ಗೆ ಮಾತಾಡಿದ್ರ ನಿನಗಿನ್ನೂ ಗೊತ್ತಿಲ್ಲ. ಹ್ಮ್ ಅಮ್ಮನ್ನಿ. ಏ ಥು, ಮಾಮ ಬಾಯ್ ಮುಚ್ಚು.
ಹಾಂ ಹಾಂ ಹ್ಞೂ.
ಹ್ಮ್. ಆ, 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 ಆ. ಅನ್ನಿಸ್ತಾ ಇದೀಯಾ? ಚುಮು ಚುಮು ಅನ್ನಿಸ್ತಾ ಇದೀಯಾ? ಏ ಸೋಡಾ ಬುಡ್ಡಿ, ನಮ್ಮ ಮಾಮಗ ಸ್ಕೆಚ್ ಹಾಕ್ತಿ, ನಮ್ಮ ಮಾಮಗ ಲೈನ್ ಹಾಕ್ತಿ. ಆ ನಮ್ಮ ಮಾಮನೊಂದ ನೋಡುದು ಮಾತಾಡ್ಸುದು ಮಾಡಿದಿ, ನಾಲ್ಕು ಕಣ್ಣನ್ನು ಗುಡ್ಡಿ ಕೈ ಹಾಕಿ ಹಿರಿದು ಫುಟ್ಬಾಲ್ ಆಡಿಬಿಡ್ತೀನಿ, ಹುಷಾರ್. ಮಾಮ ನಡಿ, ಏನ್ ನೋಡ್ಕೋತ ನಿಂದಿರ್ತಿ? ಏನ್ ಹೇಳಿದ್ನ ನಿನ್ನೆ ನಿನಗ? ಆಕಿನ ಏನಾರ ನೋಡುದು ಮಾತಾಡ್ಸುದು ಮಾಡಿದಿ, ನಿಮ್ಮ ಅವನ್ ಮತ್ತ ಕುತ್ತಿಗೆನ ಹಿಚ್ಚಕ್ ಬಿಡ್ತಾನ ಮತ್ತ ನಾ ಮಲ್ಕೊಂಡಾಗ. ನಡಿ ಸೀದಾ ಹೊರಗ.
ಯವ್ವ ತಾಯಿ, ಏನಾರ ಮಾಡ್ಕೊರಿ, ನಾನು ನಿಮ್ಮ ಸವಾಸಕ್ಕಂತೂ ಬರಂಗಿಲ್ಲ. ಹ್ಞೂ, ನೀವು ಊಟಕ್ಕೆ ಬಂದರ ಬರ್ರಿ, ಬಿಟ್ಟಾರ ಬಿಡ್ ಬಿಡ್ರಿ. ಅವ್ವನ್ ಕಳಿಸ್ತೀನು, ಇಲ್ಲೇ ಕುಂದ್ರಿ. ಹ್ಞೂ, ನನ್ನ ಮಾತ್ರ ಬಿಟ್ಟು ಬಿಡ್ರಿ ನನ್ನ ಪಾಡಿಗೆ.
ಏ ಮಾಮ, ಸೋಡಾ ಬುಡ್ಡಿ, ಮಾಮ ಹಾಗೆ ಬಿಟ್ಟು ನೋಡು. ಹ್ಮ್ ಹೆಂಗ್ ಮಾಡೋದೀಗ? ನಾ ಹೊಕ್ಕೊಂಡು ನೋಡು ಊಟ ಮಾಡಕ್. ನೀನು ಬಾ, ಉಣ್ ಬಾ, ಉಣ್ ಊಟ.
ನಂಗೇನು ಬೇಕಾಗಿಲ್ಲ, ನೀನ ಹೋಗು, ತಿಂದ ತೇಗು. ಏ ಸೋಡಾ ಬುದ್ಧಿ, ಸಿಟ್ಟು ಸೆಡವು ಸೈಡಿಗೆ ಇಡ್ಬೇಕು, ಹೊಟ್ಟೆ ಬೇರೆ ಸಿಟ್ಟು ಬೇರೆ. ಹ್ಮ್ ಸಿಟ್ಟು ಸೈಡಿಗಿಟ್ಟ ಹೊಟ್ಟೆ ತುಂಬ ಊಟ ಮಾಡ್ಬೇಕು. ಊಟ ಮಾಡಿದಿಂದ ಸಿಟ್ಟು ಮತ್ತೆ ತಗೊಂಡ್ರೆ ನಡಿತೈತಿ. ಬಾ, ಸಿಟ್ಟು ಸೈಡಿಗಿಟ್ಟ ಹೊಟ್ಟೆ ತುಂಬ ಊಟ ಮಾಡ್ಬಾ. ಹ್ಮ್ ಅದು ಬಿಟ್ಟಿಂಗ ಸೊಕ್ಕು ತೋರಿಸ್ಬಾರ್ದು. ಬಾ. ಎಲ್ಲೋ ಎಲ್ಲೋ ಎಷ್ಟು ಮಾತಾಡ್ತೀನಿ ನೀನು, ನನ್ನ ಮುಂದೆ ಮಾಮಾಗ ಉಪ್ಪ ಕೊಡ್ತಿ, ಮತ್ತೆ ನೀನು ಕೊಡಕ್ ಬರ್ತೈತೆ? ಆಥು, ನಂಗ ನಮ್ಮ ಮಾಮ ಅಂದ್ರ ಬಾಳ ಇಷ್ಟ. ಹ್ಮ್ ನಮ್ಮ ಮಾಮ ಗುಣ ಅಂದ್ರ ಬಾಳ ಇಷ್ಟ. ಹ್ಮ್ ನಮ್ ನಡು ಬರಾಕ್ ಹೋಗ್ಬೇಡ. ಹ್ಮ್ ನೀನು ಇಲ್ಲೇ ಇರಾಕಂತ ಬಂದಿಯಲ್ಲ ಒಂದು ಹದಿನೈದು ದಿನ ಸೂಟಿಗೆ ಅಂತ ಹೇಳಿ. ಆ ಇರಾಕ ಹೋಗ್ಬೇಡ ಇಲ್ಲಿ. ಆ ಇದ್ರು ನಿನಗೇನು ಯೂಸ್ ಇಲ್ಲ, ತಣ್ಣಗ ನಿಮ್ಮ ಊರಿಗೆ ಹೋಗು. ನಾಳೆ ನಿಮ್ಮ ಅವ್ವ ಚಿಗವ್ವ ಊರಿಗೆ ಹೋಗ್ತಾರಲ್ಲ, ಅವ್ರ ಜೋಡ ನೀನು ಹೋಗಿಬಿಡು. ಇಲ್ಲಿ ಯಾಕೆ ಇರ್ತಿ ಸುಮ್ಕ ಹೊಟ್ಟೆ ಉರ್ಕೋತ? ನಾನು ನಮ್ಮ ಮಾಮ ಜೋಡಿಲೇ ಇರೋದ್ ನೋಡಿದ್ರೆ ನಿನಗ ಹೊಟ್ಟಿ ಬಗ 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 ಉರಿತೈತ್ ನೋಡು. ಅದಕ್ಕ ತಣ್ಣಗ ಊರಿಗೆ ಹೋಗು, ಇಲ್ಲೇ ಇದ್ದು ಯಾಕೆ ಸಂಕಟ ಪಟ್ಕೋತಿ ಅಂತೀನಿ ನಾನು. ಹ್ಮ್ ಅದಿರ್ವಲ್ತಕ ಬಾಯ್ದು ಊಟ ಮಾಡ್ಬಾ, ನಿನ್ಗೆ ಎಷ್ಟ್ ಹೊಕ್ಕೈತಿ ಅಟ್ಟು ಉಣು ಬಾ, ಹೊಟ್ಟಿ ಮರಗಿಸಬಾರ್ದು. ಹ್ಮ್ ಸಿಟ್ಟ ಸೈಡಿಗಿಟ್ಟ ಹೊಟ್ಟಿ ತುಂಬಾ ಊಟ ಮಾಡ್ಬಾ. ಹ್ಮ್ ಹಂಗ ಸೊಕ್ಕ ಮಾಡ್ಬಾರ್ದು. ಬಾ, ನಾಳೆ ಊರಿಗೆ ಹೋಗುವಂತೆ. ಏನು? ಏ ಕೈ ಬಿಡು, ನಂಗೆಲ್ಲ ಗೊತ್ತು, ನೀ ಏನ್ ಹೇಳೋದು ಬೇಕಾಗಿಲ್ಲ. ಹ್ಮ್ ನನಗೆ ಹೊಟ್ಟೆ ಹಸುವಾದ್ರೆ ನಾನು ಊಟ ಮಾಡ್ತೀನಿ, ನೀನ್ ಹೇಳಿದಾಗ ಊಟ ಮಾಡ್ಬೇಕಾಗಿಲ್ಲ. ಹ್ಮ್ ಹೋಗು, ನೀನು ಹೊಟ್ಟೆ ಹಸುವಾಗಿದ್ರೆ ಹೋಗಿ ತಿನ್ನೋಗು. ಹ್ಮ್ ಹ್ಮ್ ನಿನಗ ಮಾಮ ಇಷ್ಟ ಅಂತ ನೀ ಹೇಳಿ, ಮಾಮ ಯಾವತ್ತು ಹೇಳೇ ಇಲ್ಲ ನೀನಂದ್ರೆ ಇಷ್ಟ ಅಂತ. ಹ್ಮ್ ಮಾಮಾಗ ನಾ ಅಂದ್ರೇನೆ ಇಷ್ಟ. ನೀ ನೋಡಿ ಹೆಂಗದಿ, ಹಳ್ಳಿ ಗುಗ್ಗು ಅದಿ, ಮಾಮಾಗ ಇಷ್ಟ ಆಗಂಗಿಲ್ಲ. ನಾ ನೋಡು ಹೆಂಗ ಹಾಫ್ ಕಟ್ ಮಾಡಿಸ್ಕೊಂಡೇನಿ, ಜೀನ್ಸ್ ಹಾಕೋತೀನಿ, ಎಷ್ಟು ಚಂದ ಅದೀನಿ, ಸ್ಪೆಕ್ಟ್ ಹಾಕೋತೀನಿ. ನೀ ನೋಡು ಹೆಂಗದಿ, ಬಿಳಿ ಹಂದಿಗಿ ಹಂದಿ ಮರಿ ಇರ್ತೈತಲ್ಲ, ತೇಟು ಹಂಗ ಕಾಣ್ತಿ. ಹ್ಮ್ ಮಾಮಾಗ ನೀ ಇಷ್ಟ ಆಕ್ಕಿ ಅಂತ ಹೇಳಿ ಚಾನ್ಸೇ ಇಲ್ಲ. ಮಾಮಾಗ ನಾ ಅಂದ್ರೆ ಇಷ್ಟ. ಮಾಮ ಯಾವತ್ತು ಹೇಳೇ ಇಲ್ಲ ನೀ ಅಂದ್ರೆ ಇಷ್ಟ ಅಂತ. ಹ್ಮ್ ನೀನೀಗ ನನ್ ಮುಂದೆ ಹಿಂಗ ಸುಳ್ಳೆಲ್ಲ ಹೇಳಿದ್ರೆ ನಾನು ಊರಿಗೆ ಹೋಗ್ಬಿಡ್ತೇನೆ ಅಂತ ಹೇಳ್ದಿ, ಸಾಧ್ಯನೇ ಇಲ್ಲ. ನಾನು ಊರಿಗೆ ಹೋಗೋದಿಲ್ಲ, ಇಲ್ಲೇ ಇರ್ತೀನಿ, ಮಾಮನ ಮದುವೆ ಆಗ್ತೀನಿ. ಹ್ಮ್ ಹೌದಾ? ಹೌದಾ? ನೋಡ ಬಿಡುನು. ಹ್ಮ್ ಮಾಮಾಗ ನಾ ಅಂದ್ರೇನೆ ಇಷ್ಟ, ಮಾಮ ಮದುವೆ ಆಗೋದು ನನ್ನ. ಹ್ಮ್ ನೋಡ್ತಿರು. ಏ ಹೋಗೆ, ಮಾಮ ಮದುವೆ ಆಗೋದು ನನ್ನ, ನಿನ್ನಲ್ಲ. ಹಳ್ಳಿ ಗುಗ್ಗು. ಏನು ನನ್ನ ಹಳ್ಳಿ ಗುಗ್ಗು ಅಂತಿ? ಯಾರಿಗೆ ಅನ್ನಕತ್ತಿ ಅಮ್ಮನ್ನಿ ಹಳ್ಳಿ ಗುಗ್ಗು ಅಂತ? ಆ ನಾನು ನಿನ್ ತರ ಜೀನ್ಸ್ ಹಾಕ್ತೀನಿ. ಹ್ಮ್ ಇಂಥವೆಲ್ಲ ಹಾಕಿ ಬಿಟ್ಟಿದ್ದೀನಿ ನಾನು. ಆ ನಮ್ಮ ಮಾಮಾಗ ಇಂಥವೆಲ್ಲ ಇಷ್ಟ ಆಗೋದಿಲ್ಲ, ಅದಕ್ಕೆ ನಾನು ಜೀನ್ಸ್ ಹಾಕೊಳ್ಳೋದಿಲ್ಲ. ಹ್ಮ್ ನಾನು ನಿನ್ ಜೀನ್ಸ್ ಹಾಕೊಳ್ಳೋದಿಲ್ಲ ಅಂತ ಹೇಳಿದ್ಯಾ? ನನ್ನ ಕಡೆನೂ ಜೀನ್ಸ್ ಐತಿ. ಹ್ಮ್ ಬೇಕಿದ್ರೆ ಹೇಳು, ನಾಳೆ ಬೇಕಿದ್ರೆ ಹಾಕೊಂಡು ತೋರಿಸ್ತೀನಿ, ಹೆಂಗ್ ಕಾಣ್ತೀನಿ ಗೊತ್ತು? ಆಹಾ, ನೋಡುವಂತೆ ನೀ ನನ್ನ ಹೆಂಗ್ ಕಾಣ್ತೀನಿ. ನಾನು ಜೀನ್ಸ್ ಹಾಕೊಂಡ್ರೆ ಕಳೆದು ಹೋಗ್ಬಿಡ್ಬೇಕು. ಆದ್ರೆ ನಮ್ಮ ಮಾಮಾಗ ಜೀನ್ಸ್ ಎಲ್ಲ ಇಷ್ಟ ಆಗೋದಿಲ್ಲ. ಹ್ಮ್ ಗೊತ್ತು? ಹೌದಾ? ಹ್ಮ್ ಏನಿಲ್ಲ. ಹ್ಮ್ ಈ ತರ ಮಾಡರ್ನ್ ಆಗಿದ್ರೇನೆ ಇಷ್ಟ ಪಡ್ತಾರೆ ಇವಾಗೆಲ್ಲ, ಗೊತ್ತು? ಹ್ಮ್ ಜೀನ್ಸ್ ಹಾಕ್ಬೇಕು, ಹಾಫ್ ಕಟ್ ಇರ್ಬೇಕು, ಕ್ರಾಪ್ ಟಾಪ್ ಹಾಕ್ಬೇಕು, ಸ್ಪೆಕ್ಸ್ ಹಾಕ್ಬೇಕು, ಈ ತರ ಮಾಡರ್ನ್ ಇದ್ರೇನೆ ಇಷ್ಟ ಆಗ್ತಾರೆ ಎಲ್ಲರಿಗೂ, ಗೊತ್ತು? ನಿನ್ ತರ ಹಳ್ಳಿ ಗುಗ್ಗು ಇದ್ರೆ ಯಾರಿಗೂ ಇಷ್ಟ ಆಗೋದಿಲ್ಲ. ನೋಡ್ತಿರು ನೀನು, ಮಾಮಾಗ ನಾ ಅಂದ್ರೇನೆ ಇಷ್ಟ, ನಾ ಅಂದ್ರೇನೆ ಇಷ್ಟ ಆಗ್ತೀನಿ. ಹ್ಮ್ ನಿನ್ ತರ ಚಿಚಿ ಇಲ್ಲ ಇಲ್ಲ. ಮಾಮ ಊಟ ಮಾಡಕ್ ಹೋಗಿದಾನ. ಆ ನಾನು ಮಾಮನ್ ಪಕ್ಕ ಕೂತ್ಕೊಂಡು ಊಟ ಮಾಡ್ತೀನಿ. ಹ್ಮ್ ಈಕೇನ್ ಹಿಂಗಂದ್ಲಲ್ಲ? ನಾನು ಈ ತರ ಇದ್ರೆ ಮಾಮಾಗ ಇಷ್ಟ ಆಗೋದಿಲ್ಲ. ಏ ಇಲ್ಲ ಇಲ್ಲ, ಮಾಮಾಗ ಹಿಂಗ ಇದ್ರೇನೆ ಇಷ್ಟ. ಜೀನ್ಸ್ ಎಲ್ಲ ಹಾಕಿದ್ರೆ ಇಷ್ಟ ಆಗಂಗಿಲ್ಲ ಮಾಮಾಗ. ಹ್ಮ್ ಏನ್ ಮಾಡ್ಲಿ, ಏನ್ ಮಾಡ್ಲಿ? ಹ್ಮ್ ಅಂದ್ರೆ ಈಕಿ ನೋಡಿದ್ರೆ ಹಿಂಗ್ ಹೇಳಿದ್ಲಲ್ಲ, ನಾನು ಜೀನ್ಸ್ ಹಾಕೋಲ್ಲ, ಮಾಮಾಗ ಇಷ್ಟ ಆಕೈತೆ? ಆಗ್ಲಿಲ್ಲ ಅಂದ್ರ ಹ್ಮ್ ಒಂದ್ ವೇಳೆ ಜೀನ್ಸ್ ಹಾಕೊಂಡ್ರೆ ಇಷ್ಟ ಆಕಿತ್ತಂದ್ರ ಏನ್ ಮಾಡ್ಲಿ, ಹೆಂಗ್ ತಿಳ್ಕೊಳ್ಳಿ? ಹ್ಮ್ ಹಾ, ದಿನ ಇದೇ ಡ್ರೆಸ್, ಇಂಥವ ಡ್ರೆಸ್ ಹಾಕೋತೀನಿ ನಾನು. ಆ, ನಾಳೆ ಒಂದಿನ ನಾನು ಜೀನ್ಸ್ ಹಾಕೋತೀನಿ. ಆ, ಅವಾಗ ಗೊತ್ತಾಕತಿ ಮಾಮ ಏನಂತಾನ, ಅವಾಗ ಗೊತ್ತಾಕತಿ. ಮಾಮ ಚಂದಾಗೈತಂದ್ರೆ ಅವಂಗ ಜೀನ್ಸ್ ಹಾಕೋದು, ಮಾಡರ್ನ್ ಆಗಿರೋದು ಇಷ್ಟ. ಆ, ಇದ್ನೇನ್ ಹಾಕೊಂಡಿ, ತೆಗೆದೋಗಿತ್ತಿಲ್ಲ ಅಂತ ಬೈದ್ರೆ ಮಾಮಾಗ ಜೀನ್ಸ್ ಇಷ್ಟ ಆಗೋದಿಲ್ಲ. ಹ್ಮ್ ಆ, ಕೇಳ್ಕೊತೀನಿ ಹಂಗ. ಹ್ಮ್, ಹ್ಮ್, ಈಗ ಹೋದ್ಲಲ್ಲ, ಹ್ಮ್ ಮಾಮನ್ ಪಕ್ಕ ನಾ ಕುಂತ್ಕೊಂಡು ಊಟ ಮಾಡ್ಬೇಕು. ಹ್ಮ್ ನಾನು ಹೋಗ್ತೀನಿ.